ಕಾಂಗ್ರೆಸ್ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಗಳು ಅಂತಂದ್ರೆ ಅದು 5 ಗ್ಯಾರಂಟಿ. ಹಾಗಾದ್ರೆ ಇನ್ಮುಂದೆ ಆ 5 ಗ್ಯಾರಂಟಿಗಳಿಗೆ ಕತ್ತರಿ ಬೀಳುತ್ತಾ? ಗ್ಯಾರಂಟಿಗಳ ವಿರುದ್ಧವೇ ಈಗ ಸಚಿವರು ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಅನ್ನಭಾಗ್ಯ, ಗೃಹಲಕ್ಷ್ಮಿ ಯೋಜನೆಗಳ ಪರಿಷ್ಕರಣೆ ಆಗುತ್ತಾ? ಹಾಗಾದ್ರೆ ಉಚಿತ ವಿದ್ಯುತ್, ಉಚಿತ ಬಸ್ ಪ್ರಯಾಣಕ್ಕೂ ಕತ್ತರಿ ಬೀಳತ್ತಾ? ಕಾರಣ ಸಚಿವರ ಅಸಮಾಧಾನ. ಹಾಗಾದ್ರೆ ಯಾವ್ಯಾವ ನಾಯಕರು ಏನೇನ್ ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋದನ್ನ ನೋಡಿ.
ಈಗ ಮುಂದೆ ಮುಖ್ಯವಾಗಿ ಆಗಬೇಕಾಗಿರೋದು, ಎಷ್ಟೇ ಕಾರ್ಡ್ ಬರಲಿ ಅದರಲ್ಲಿ ಪರಿಷ್ಕರಣೆ ಮಾಡಿ ಯಾರು ಅರ್ಹರಿದ್ದಾರೆ ಅವ್ರಿಗೆ ಕೊಡ್ತೀವಿ, ಮತ್ತು ಯಾರು ಎಲಿಜಿಬಲ್ ಅಂದರೆ ಆ APL ಬರ್ತಾರೆ ಅವ್ರನ್ನ APL ಅಲ್ಲಿ ಇಡ್ತೀವಿ. ಪರಿಷ್ಕರಣೆ ಅನ್ನೋದು ಕರೆಕ್ಟ್ ಆಗಿದೆ. ಅವ್ರು ಹೇಳೋದು ಪರಿಷ್ಕರಣೆ ಅಂದರೆ ಅರ್ಹರು ಕೊಡೋಣ, ಅನರ್ಹರಿದ್ರೆ ಅವ್ರನ್ನ ಬೇಡ ಅನ್ನೋ ಮಾತು ಇದರಂತ, ಇನ್ನು ಬೇರೆ ಏನೂ ಇಲ್ಲ.
ಶ್ರೀಮಂತರು ತೆಗೆದು ಬಡವರಿಗೆ ಕೊಟ್ಟರೆ ಒಳ್ಳೇದಾಗ್ಬೋದು. ಸೊ ಆ ರೀತಿ ಎಲ್ಲ ಚರ್ಚೆ ನಡೀತಾ ಇದ್ದಾರೆ ಎಲ್ಲ ಕಡೆ. ಅದೇ 2000 ರೂಪಾಯಿ ಹೋಗ್ತಾ ಇದೆ, ಬಸ್ನಲ್ಲಿ ಅಡ್ಡಾಡಕ್ಕೆ ಹೋಗ್ತಾ ಇದೆ, ಬಸ್ನಲ್ಲಿ ಅದಕ್ಕೆ ರಿಸ್ಟ್ರಿಕ್ಷನ್ ಇಲ್ಲ. ಭಾಳ ಜನ ಅಭಿಪ್ರಾಯ ಇದೆ ಅದು ಬಡವ್ರಿಗೆ ಹೋಗ್ಬೇಕು, ಶ್ರೀಮಂತರಿಗೆ ಹಂಗಾರೆ ಹತ್ರ ಅವಶ್ಯಕತೆ ಇಲ್ಲ, ಅವರು ದುಡ್ಡು ಕೊಟ್ಟು ಹೋಗ್ತಾರೆ. ಸೊ ಅದನ್ನು ಆದಷ್ಟು ಬಡವ್ರಿಗೆ ಕೊಟ್ಟರೆ ಒಳ್ಳೇದಂತ ಆ ಥರ ಚಿಂತನೆ ನಡೀತಾ ಇದೆ. ನನ್ನ ಸಲಹೆ ಅಲ್ಲ, ಎಲ್ಲರೂ ಮಾತಾಡೋದನ್ನ ಹೇಳಿದ್ದೀನಿ ನಾನು. ವಿಧಾನಸೌಧದಲ್ಲಿ ಹೊರಗಡೆ ಒಳಗಡೆ ಕಾರ್ಯಕರ್ತರು ಚರ್ಚೆ ಮಾಡ್ತಿದ್ದಾರೆ, ಬಡವರು ಸಿಕ್ಕರೆ ಒಳ್ಳೇದಂತ ಹೇಳ್ತಿರ್ತಾರೆ. ಸೊ ಆ ರೀತಿ ಎಲ್ಲ ಕಡೆ ಚರ್ಚೆ ಇದೆ, ನನ್ನ ಒಬ್ಬದ ಚರ್ಚೆ ಅಲ್ಲ ಅದು, ಎಲ್ಲ ಕಡೆ ಚರ್ಚೆ ಇದೆ.
ಯಾರಿಗೆ ಅನುಕೂಲ ಇದ್ದಾಗ ಅವರಿಗೆ ಒಂದು ಸರ್ಕಾರದ ಸವಲತ್ತು ಅನ್ವಯ ಆಗೋದಿಲ್ಲ ಅಂತ ಹೇಳಿದ್ರೆ ಅದು ಸರ್ಕಾರದ ತೀರ್ಮಾನಕ್ಕೆ ಬಿಡ್ತೀನಿ. ನಾನು ಅದು ವಿರುದ್ಧ ಅಂತ ಹೇಳಲ್ಲ. ಯಾಕೆಂದ್ರೆ ನಾನೊಬ್ಬ ಪ್ರಣಾಳಿಕೆಯ ಒಬ್ಬ ಉಪಾಧ್ಯಕ್ಷನಾಗಿ ನಾವೇನಂತ ಕಮಿಟ್ಮೆಂಟ್ ಕೊಟ್ಟಿದ್ದೀವಿ ಅದನ್ನ ಆನರ್ ಮಾಡಿದ್ದೀವಿ. ಅದೇನಾದರೂ ಬಡವರಿಗಲ್ದೆ ಏನಾದ್ರು ಮಿಸ್ಯೂಸ್ ಆಗ್ತಾ ಇದೆ ಅಂತ ಹೇಳಿದ್ರೆ ಅದನ್ನ ಸರ್ಕಾರದ ಮಟ್ಟದಲ್ಲಿ ಒಳ್ಳೆ ತೀರ್ಮಾನವನ್ನ ತಗೊಳ್ಳಿ. ನಾನು ಕ್ಯಾನ್ಸಲ್ ಅಂತೂ
ಈಗ ಡೆಲ್ಲಿಲಿ KH ಮುನಿಯಪ್ಪನವರು ಕೂಡ ಮಾತನಾಡಿದ್ದಾರೆ.
ನೋ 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 ನೋ, ಯಾವುದೇ ಕಾರಣಕ್ಕೂ ಮಿಸ್ಯೂಸ್ ಆಗಬಾರ್ದು ಅಂತ ಹೇಳಿ ನಾನು ಹೇಳ್ತೀನಿ ಹೊರತು ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗಲ್ಲ, ಆಗೋದು ಇಲ್ಲ, ಆಗಬಾರ್ದು ಅನ್ನೋದು ನನ್ನ ಮನವಿ.
ಜನರ ಅಭಿಪ್ರಾಯ ಕೂಡ ಇದೆ ಆ ರೀತಿ. ನಾವು ಸರ್ಕಾರದಲ್ಲಿ ಅದರ ಬಗ್ಗೆ ಇನ್ನೂ ಏನು ಯೋಚನೆ ಮಾಡಿಲ್ಲ. ಯಾಕೆಂದರೆ ನಾವೀಗಾಗಲೇ ಬಡ್ಜೆಟ್ರಿ ಅಲೊಕೇಶನ್ ಮಾಡ್ಕೊಂಡಿದ್ದೀವಿ. 56,000 ಕೋಟಿ ಬಡ್ಜೆಟ್ರಿ ಅಲೊಕೇಶನ್ ಈ ವರ್ಷಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಪರಿಷ್ಕರಣೆ ಮಾಡೋದು ಸಾಧು ಆಗೋದಿಲ್ಲ. ಅದನ್ನು ಮುಂದಿನ ದಿನದಲ್ಲಿ ಅದರ ಬಗ್ಗೆ ಚರ್ಚೆಗಳಾಗ್ತಾ ಇದೆ. ನಮಗೆಲ್ಲರಿಗೂ ಗೊತ್ತಿದ್ದಾಗೆ ನಮ್ಗಳ ಹತ್ರನೂ ಕೂಡ ಹೇಳ್ತಾರೆ, ಚರ್ಚೆಗಳಾಗ್ತಾ ಇದೆ. ಆದರೆ ಈ ವರ್ಷಕ್ಕೆ ಬಡ್ಜೆಟ್ರಿ ಅಲೊಕೇಶನ್ ಆಗಿರೋದ್ರಿಂದ ಅದನ್ನು ಯಾವ ರೀತಿ ನೋಡಬೇಕೋ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ನೋಡ್ತಾರೆ. ಸರ್ಕಾರದ ಹಂತದಲ್ಲಿ ಚರ್ಚೆ ಆಗಬೇಕಲ್ಲ, ಸಾರ್ವಜನಿಕವಾಗಿ ಅಲ್ಲಿ ಇಲ್ಲಿ ಯಾರು ಮಾತಾಡ್ತಾರೆ, ಆದರೆ ಸರ್ಕಾರದ ಹಂತದಲ್ಲಿ ಚರ್ಚೆ ಆಗಬೇಕಾಗುತ್ತೆ.
ಶಿಕ್ಷಕಿಗೆ ಮುಖ್ಯ ಗುರುಗಳಿಂದ ಅಶ್ಲೀಲ ಮೆಸೇಜ್. ಶಿಕ್ಷಕಿಗೆ ಮೆಸೇಜ್ ಮಾಡಿದ್ದ ಸಹ ಶಿಕ್ಷಕ ಅಮಾನತು. ರಾಯಚೂರು ಹೊರವಲಯದ ಆದರ್ಶ ಸ್ಕೂಲ್ನಲ್ಲಿ ಘಟನೆ.
ಕೋಟೆನಾಡು ಚಿತ್ರದುರ್ಗದಲ್ಲಿ ಧಾರಾಕಾರ ಮಳೆ, ಮನೆಗಳಿಗೆ ನೀರು ನುಗ್ಗಿ ಭಾರಿ ಅವಾಂತರ. ರಾತ್ರಿ ಇಡೀ ಜಾಗರಣೆ ಮಾಡಿದ ಬಡಾವಣೆ ಜನ. ರಸ್ತೆ ಮೇಲೆ ಹೆಸರು ಕಾಳು ಒಣ ಹಾಕಿದ್ದಕ್ಕೆ ವೃದ್ಧನ ಹತ್ಯೆ. 65 ವರ್ಷದ ಬಸಪ್ಪ ಮುಕ್ಕಣ್ಣರ್ ಹತ್ಯೆಯಾದ ವ್ಯಕ್ತಿ. ಗದಗ ಜಿಲ್ಲೆ ರೋಣ ತಾಲೂಕಿನ ಜಕ್ಕಲಿ ಗ್ರಾಮದಲ್ಲಿ ಘಟನೆ. ಮನೆಯಲ್ಲಿ ಮಲಗಿದ್ದಲ್ಲೇ ವ್ಯಕ್ತಿ ಸಾವು. 3 ವರ್ಷಗಳ ಬಳಿಕ ಶವ ಪತ್ತೆ. ಧಾರವಾಡದ ಮಾಳಮಡ್ಡಿ ಬಡಾವಣೆಯಲ್ಲಿ ಘಟನೆ. ರಸ್ತೆ ಮೇಲೆ ಹೋಗುತ್ತಿದ್ದ ಚಿರತೆಗೆ ಅಪರಿಚಿತ ವಾಹನ ಡಿಕ್ಕಿ. ವಾಹನ ಡಿಕ್ಕಿ ಆಗ್ತಾ ಇದ್ದ ಹಾಗೆ ಸ್ಥಳದಿಂದ ಕಾಲ್ಕಿತ್ತ ಚಾಲಕ. ಚಿತ್ರದುರ್ಗ ತಾಲೂಕಿನ ತಮಟಕಲ್ಲು ಗ್ರಾಮದ ಬಳಿ ಘಟನೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.